ಅವ್ರನ್ನ ಕನ್ಸಲ್ಟ್ ಮಾಡಿದ್ದೀವಿ ಕನ್ಸಲ್ಟ್ ಮಾಡಿ ಅವರು ಇದನ್ನು ರಿಪೇರಿ ಮಾಡ್ತಕ್ಕಂಥ ಅವರ ಏನು ಅಡ್ವೈಸ್ ಇರ್ತದೆ ಅದಕ್ಕೆ ಬೋರ್ಡ್ ಇದೆಯಲ್ಲ ಕರ್ನಾಟಕ ಸರ್ಕಾರ ಮತ್ತು ಆಂಧ್ರ ಸರ್ಕಾರ ಮತ್ತು ತೆಲಂಗಾಣ ಸರ್ಕಾರ ಈ ಬೋರ್ಡ್ನಲ್ಲಿ ಇರ್ತಾರೆ

ವೈಸ್ಟ್ ಆಗಿರ್ತಕ್ಕಂಥ ಈ ಡ್ಯಾಮ್ನಲ್ಲಿ ಅವತ್ತಿನ ಇವತ್ತು ಕಟ್ ಆಗಿರಲಿಲ್ಲ ಹತ್ತೊಂಬತ್ತನೇ ಗೇಟ್ನಲ್ಲಿ ಚೈನ್ ಕಟ್ ಆಗಿಲ್ಲ ಆ ಕಟ್ ಆಗಿರೋದ್ರಿಂದ ಡ್ಯಾಮ್ನ ಈ ವರ್ಷ ನೂರ ಅದರಲ್ಲಿ ಈಗಾಗಲೇ ಜಮೀನು ಕರ್ನಾಟಕ ಮೊದಲೇ ಬೆಳೆ ಮುಗಿಬೇಕಂತ ಬೆಳೆ ಬರಬೇಕಂತ ಈಗ ನಮ್ಮ ಡ್ಯಾಮ್ನಲ್ಲಿ ತೊಂಬತ್ತು ಶಿರಿ ಮೊದಲೇ ಬೆಳೆಗೆ ತೊಂದರೆ ಏನಾದ್ರೆ ಈಗ

ಪ್ರಾರಂಭ ಆಗಿದೆ ನಾಳೆ ಸಾಯಂಕಾಲ ನಾಳೆ ಸಾಯಂಕಾಲ ನಾರಾಯಣ ಇಂಜಿನಿಯರಿಂಗು ಮತ್ತು ಕೃಷ್ಣರಾಜ್ ಇಂಜಿನಿಯರಿಂಗು ಎಷ್ಟು ಇಂಜಿನಿಯರಿಂಗ್ನಲ್ಲಿ ಇಂಜಿನಿಯರಿಂಗ್ ಕಡೆ ಸಿಸ್ಟೆಡ್ತಾರೆ ರದಯ್ಯ ನಾಯ್ಡು ಅವರ ನಾನು ಇವತ್ತು ಧರಣಿಯಿಂದ ಅವರು ನೆನೆಯ ಊಟಕ್ಕಾಗಿತ್ತು ಊರಿಗೆ ಮೊದಲೇನೇ ಐ ಸರ್ಜರಿ ಆಗಿದೆ ಅವರು ನಾಳೆ ಆಗಲಿ ಬಹಳ ಆತ ಆತವಾಗಿದ್ದಿಲ್ಲ ಯಾಕೆಂದ ರೈತರಿಗೆ ಏನು ತೊಂದರೆ ಆಗಲ್ಲ ಇವತ್ತು ಬೆಳೆ ಸುಮಾರು ಕರ್ನಾಟಕದಲ್ಲಿ ಒಂಬತ್ತು ಹತ್ತು ಲಕ್ಷ ಅವರು ಮತ್ತೆ ಆಂಧ್ರ ತೆಲಂಗಾಣದಿಂದ ಲಕ್ಷ ಎಲ್ಲ ಕೆಲ ಎಲ್ಲ ಕೆರಲ್ಗಳು ನೀರು ಬೆಳೆಗೆ ಈಗ ಹಾಕಿರ್ತಕ್ಕಂಥ ಬೆಳೆ ಇದೆ ಆಯ್ತಾ ಆಮೇಲೆ ನಾವಿನ್ನು ಆಗಸ್ಟ್ ಹದಿಮೂರನೇ ತಾರೀಕು ಹೋಗಿದ್ದು ತಾರೀಕು ಆಗುತ್ತೆ ನಮಗೆ ಹದಿನೇಳರಿಂದ ಹದಿನೇಳು ಹದಿನೆಂಟರಿಂದ ವಾಡಿಕೆ ಮಳೆಗಿಂತ ಹೆಚ್ಚು ಮಳೆ ಬರ್ತೀವಿ ನಾವು ನಾನು ಆಯ್ತು ನಾನೇನು ನಾನು ಕಂದಾಯ ಅವ್ರಿಗೆ ಮಾಡಿ ಇಲ್ಲಿ ನೆಟ್ಟು ಆದಷ್ಟು ಜಾಗಲೇ ಜಾಗ್ರತೆ ಮುಂದಾತ್ರಿ ಫೋನ್ ದೇಶದಲ್ಲಿ ಮುಗಿಸಿ ಮಾಡಿ ನಮಗೆ ಮಳೆ ಬರ್ತದಲ್ಲ ಆ ಮಳೆಯಲ್ಲಿ ಮತ್ತೆ ಫೋನ್ ಮಾಡ್ಕೊಬೇಕಾಗಿ ತೊಂಬತ್ತು ಟಿ ಎಂ ಸಿ ಬೇಕಾಗಿರೋ ಬೆಳಗ್ಗೆ ಸ್ಕ್ಯಾನಿಂಗ್ ಕಾರ್ ಆ ತೊಂಬತ್ತು ಟಿ ಎಂ ಸಿ ನೀರು ಬೇಕಾಗಿರೋದ್ರಿಂದ ಆದಷ್ಟು ಜಾಗ್ರತೆ ಮುಗಿಸಿ ಅಂತೇಳಿ ಅವ್ರನ್ನವೆಸ್ಟ್ ಮಾಡ್ಕೊಂಡಿದ್ದೀನಿ ಅವರು ಈ ದೇಶದಲ್ಲೇ ಮುಗಿಸಿ ಬಟ್ ನಾನು ನಾಲ್ಕೈದು ದಿನ ಹಾಕ್ಬೋದು ದಿನ ಹಾಕೊಂಡ ಹೆಚ್ಚಾಗಿದ್ದೀನಿ ಆದಷ್ಟು ಜಾಗ್ರತೆ ಮಾಡಬೇಕು ಅಂತಕ್ಕಂಥ ಹನ್ನೆರಡು ಅಟ್ತೀಸ್ ಇದ್ದಲ್ಲಿ ಇವತ್ತು ತ್ವರಿತವಾಗಿ ಮಾಡಿಸಿ ರೈತರಿಗೆ ತೊಂದರೆ ಆಗೋದ ರೀತಿ ಬರುವಂತ ಇನ್ನೇನಾದರೂ ಪ್ರಶ್ನೆಗಳಿದ್ದ కేవ్ ఫైనాన్స్ మనిస్టర్ రామా రామానాయుడు ఇరిగేషన్ మినిస్టర్

ಗೇಟ್ಗಳಲ್ಲಮ್ಮ ಮಾತಾಡಿದ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಲೆಫ್ಟ್ ಬ್ಯಾಂಕ್ ಚಾನೆಲ್ ತೊಂದರೆ ಆಗಿತ್ತು ಗೊತ್ತಾಯ್ತಾ ಗೇಟ್ಗಳಲ್ಲಿ ಮೂವತ್ ಮೂರ್ ಗೇಟ್ಗಳಲ್ಲಿ ತೊಂದರೆ ಆಗಿಲ್ಲ ಎಪ್ಪತ್ತು ವರ್ಷದಲ್ಲಿ ಫಸ್ಟ್ ಟೈಮ್ ಟೈಟ್ ಆಗಿರೋದು ಅವರು ಕನ್ನೈನವ್ರ ಪ್ರಕಾರ ಕನಿಷ್ಠ ಐವತ್ತು ವರ್ಷಕ್ಕೊಮ್ಮೆ ಒಂದ್ಸರಿ ಚೇಂಜ್ ಮಾಡಬೇಕು ಅಂತ ಹೇಳಿದ್ರೆ ಎಪ್ಪತ್ತು ವರ್ಷ ಓಲ್ಡ್ ಆಗಿದೆ ಐವತ್ತು ವರ್ಷಕ್ಕೆ ಕನಿಷ್ಠ ಚೇಂಜ್ ಮಾಡಬೇಕು ಆಗಿದ್ದಾರೆ ಈಗ ಅವ್ರು ಏನು ಅಡ್ವೈಸ್ ಮಾಡ್ತಾರೆ ಅಡ್ವೈಸ್ ಪ್ರಕಾರ ಓಲ್ಡೂರ್ ನಡ್ಕೊಳ್ತದೆ ಕರ್ನಾಟಕ ಸರ್ಕಾರ ನಡ್ಕೊಳ್ತದೆ ಆಂಧ್ರ ಸರ್ಕಾರ ನಡ್ಕೊಳ್ತದೆ ತೆಲಂಗಾಣ ಸರ್ಕಾರ ನಡ್ಕೊಳ್ತದೆ ಹೊಗಾರ ಯಾರು ಮಾಡ್ತೀವಿ ಸರ್ಪಾನ್ಸಿಬಿಲಿಟಿ ಅದನ್ನು ವಿಚಾರ ಮಾಡಣ ವಿಚಾರಣೆ ಮಾಡೋಣ ಓಲ್ಡ್ ಇದನ್ನ ಮೇಂಟೇನೆ ಮಾಡಿ ಓಲ್ಡ್ ಈಸ್ ಎಡೆಡ್ ಬಾಯ್ ಯಾರು ಸೆಂಟ್ರಲ್ ಗರ್ಮೆಂಟ್ ಅಪಾಯಿಂಟ್ ಮಾಡಿದ್ರು ಸೆಂಟ್ರಲ್ ವಾಟರ್ ಕಮಿಷನ್ ಅವರು ಇದ್ದಾರೆ ಆಮೇಲೆ ಆಂಧ್ರದವರು ಇದ್ದಾರೆ ಮೆಂಬರ್ ಆಗಿ ತೆಲಂಗಾಣದವರು ಇದ್ದಾರೆ ಕರ್ನಾಟಕದವರು ಜೊತೆ ಇದ್ದಾರೆ ಇದ್ರ ಬಗ್ಗೆ ಅವರಿಂದ ತಪ್ಪಾಗಿದೆಯಾ ಇಲ್ವಾ ಜವಾಬ್ದಾರಿ ಫಲ ಆಗಿದೆಯಾ ಇಲ್ಲ ನಿರ್ಲಕ್ಷಿತ ಇದೆಯಾ ಇಲ್ವಾ ವಿಚಾರ ಮಾಡ ಯಾವುದೇ ಕ್ಯಾಮ್ನಲ್ಲಿ ಗೇಟ್ಗಳನ್ನು ಚೇಂಜ್ ಮಾಡತಕ್ಕಂಥ ಆಮೇಲೆ ಚೈನ್ಗಳನ್ನು ಮಾಡಬೇಕಾಗಿತ್ತು ಅಂತ ಒಪಿನಿಯನ್ ಇದೆ ಆ ಒಪಿನಿಯನ್ನು ಗಮನದಲ್ಲಿಟ್ಟುಕೊಂಡು ಬೋರ್ಡ್ನವರು ಏನು ಡಿಸಿಷನ್ ತಗೊಂಡಿದ್ದಾರೆ ಏನು ಡಿಶನ್ ತಗೊಂಡಿದ್ದಾರೆ ಅವರು ಮೇಂಟೆನೆನ್ಸ್ ಬಗ್ಗೆ ಏನು ಡಿಸಿನ್ ತಗೊಂಡಿದ್ದಾರೆ ಅದನ್ನೆಲ್ಲ ನೋಡ್ತಕ್ಕಂಥ ಕೆಲಸವನ್ನು ಆಂಧ್ರ ಕರ್ನಾಟಕ ತೆಲಂಗಾಣ ಮೂರು ರಾಜ್ಯಗಳು ಮಾಡಿ ಜಲಾಶಯದ ಬಗ್ಗೆ ಇ ಪಿ ಆರ್ ತಯಾರಾಗಿಬಿಟ್ಟು ಸುಮಾರು ಹದಿನೈದು ಸಾವಿರ ಕೋಟಿ ರೂಪಾಯಿ ಕೋರ್ಟ್ ಅವರು ಇನ್ಫ್ಯಾಕ್ಟ್ ಇವರು ಆಂಧ್ರ ಹೋಗುದು ಹೇಳ್ತಾರೆ ಎಂ ಪಿ ಅಂತ ಅವ್ರು ಹೇಳಿದ ಮೇಲೆ ನಾವು ಡಿ ಪಿ ಆರ್ ಮಾಡಿರೋ ಅವ್ರು ಒಪ್ಪಿಗೆ ಕೊಟ್ಟರೆ ವಿಶ್ವಾಸ ಇದೆ ಇದೆ ಮತ್ತೆ ಮತ್ತೆ ಡ್ಯಾಮ್ ಕೂಡುತ್ತೆ ರಾಜಕೀಯ ಮಾಡಕ್ಕೆ ಹೋಗಲ್ಲ ಬಗ್ಗೆ ಆಮೇಲೆ ಓಡದ ಮೇಲೆ ಮಾತಾಡ್ತೀನಿ ಹೋಗಿಲ್ಲ ಅಲ್ಲಿಗೆ

ಎಲ್ಲೇ ಕೇಳಪ್ಪ ಇಲ್ಲಿ ಎನ್ ಎಸ್ ಎ ಬೋರ್ಡ್ ಎಡೆಡ್ ಬೈ ದಿ ಚೇರ್ಮೆನ್ ಅಪಾಯಿಂಟೆಡ್ ಬೈ ಗೌರ್ಮೆಂಟ್ ಆಫ್ ಇಂಡಿಯಾ ಸಿ ಇದೆ ಗೊತ್ತಾಯ್ತಾ ಅಪಾಯಿಂಟೆಡ್ ಬೈ ಹೂಮ್ ಆಫ್ ಇಂಡಿಯಾ ಹಾಂ ಗೌರ್ಮೆಂಟ್ ಆಫ್ ಇಂಡಿಯಾ ಗೌರ್ಮೆಂಟ್ ಆಫ್ ಇಂಡಿಯಾ ಯಾರ ಪಕ್ಷದಲ್ಲಿ ಇರೋದು ಯಾರ ಪಕ್ಷದ ಅಧಿಕಾರದಲ್ಲಿರೋದು ಹಾಂ ಮತ್ತು ಅವ್ರ ಮೇಲೆ ಲೋಕ ಮಾಡ್ಬೇಕಾಗಿರೋದು ಆರೋಪನ ನಾನು ಈಗ ರಾಜಕೀಯ ಮಾಡಕ್ ಹೋಗಲ್ಲ ಕೇಳಪ್ಪ ಇಲ್ಲಿ ನೀವು ಕೇಳದೋತ್ ಹೇಳ್ತಾ ಇದೀನಿ ಬಟ್ ನಾ ರಾಜಕೀಯ ಮಾಡಕ್ಕೆ ಹೋಗಲ್ಲ ಇದರಲ್ಲಿ ದರ್ ಇಸ್ ಎ ಬೋರ್ಡ್ ಎಡಿಡ್ ಬೈ ದಿ ಚೇರ್ಮನ್ ಅಪಾಯಿಂಟೆಡ್ ಬೈ ಗವರ್ಮೆಂಟ್ ಆಫ್ ಇಂಡಿಯಾ ಅವರು ಸಿ ಡಬ್ಲ್ಯೂ ಸಿನವರು ನವರು ಅವರು ಮಾಡಿ ಮಾಡ್ತಾರೆ ನಮ್ಮ ಅಧಿಕಾರಿಯೂ ಕೂಡ ಇರ್ತಾರೆ ಸೊ ತೆಲಂಗಾಣದವ್ರು ಇರ್ತಾರೆ ಆಂಧ್ರಪ್ರದೇಶದವ್ರು ಇರ್ತಾರೆ ಅವರಿಷ್ಟು ಜನ ಸೇರಿ ಬೋರ್ಡ್ ಆಗಿರೋದು ಅಲ್ವಾ

ನಾನು ಅದಕ್ಕೆಲ್ಲ ರಾಜಕೀಯ ಮಾಡಕ್ಕೆ ಹೋಗಲ್ಲ ಗೊತ್ತಾಯ್ತಾ ಈಗ ಹತ್ತೊಂಬತ್ತನೇ ಗೇಟು ಅಲ್ಲಿರ್ತಕ್ಕಂಥ ಚೈನು ಕಟ್ಟಾಗಿದೆ ಕಟ್ಟಾಗಿ ನೀರು ಹೋಗ್ತಾ ಇದೆ ಅದರಲ್ಲಿ ಸರ್ಕಾರ ಕೇಂದ್ರ ರಾಜ್ಯ ಸರ್ಕಾರದ ಒಣಗೇಡಿತನ ಅಂತಂದ್ರೆ ಏನರ್ಥ ನಾವು ಸಿ ಅದರ ಮೇಂಟೆನೆನ್ಸು ಅವೆಲ್ಲ ನೋಡ್ಕೊಳ್ತಕ್ಕಂಥವ್ರು ಮುಳುಗುಭದ್ರ ಡ್ಯಾಮ್ ಎಲ್ಲ ನೋಡ್ಕೊಳ್ತಕ್ಕಂಥವ್ರು ಬೋರ್ಡ್ ನೋಡ್ಕೊಳ್ತಾರೆ ಗೊತ್ತಾಯ್ತಾ ನಾನು ಈಗ ಯಾರನ್ನೂ ಕೂಡ ಇಂಥವರೇ ತಪ್ಪು ಮಾಡಿದ್ದಾರೆ ಅಂತ ಹೇಳೋಕೆ ಹೋಗಲ್ಲ ಚೇರ್ಮನ್ ತಪ್ಪು ಮಾಡಿದ್ದಾರೆ ಅಥವಾ ಇನ್ಯಾರೋ ಆಂಧ್ರದವ್ರು ತಪ್ಪು ಮಾಡಿದ್ದಾರೆ ತೆಲಂಗಾಣದವ್ರು ತಪ್ಪು ಮಾಡಿದ್ದಾರೆ ಕರ್ನಾಟಕದವ್ರು ತಪ್ಪು ಮಾಡಿದ್ದಾರೆ ಅಂತ ಹೋಗಲ್ಲ ಸಿ ನೀರು ಹತ್ತೊಂಬತ್ತನೇ ಕ್ರಸ್ಟ್ ಗೇಟು ಅಲ್ಲಿ ಚೈನ್ ಕಟ್ಟಾಗಿದೆ ಕಟ್ಟಾಗಿ ನೀರು ಹೋಗಿದೆ ನೀರು ಈಗ ನಮ್ಗೆ ಇರ್ತಕ್ಕಂಥ ಪ್ರಶ್ನೆ ಏನಪ್ಪ ಅಂತಂದರೆ ನೀರು ತುಂಬಿತ್ತು ನೂರೈದು ಟಿ ಎಂ ಸಿ ನೀರು ತುಂಬಿತ್ತು ಆ ನೀರಿನಲ್ಲಿ ಐವತ್ತು ಟಿ ಎಂ ಸಿ ಅಥವಾ ಅರವತ್ತು ಟಿ ಎಮ್ ಸಿ ನೀರನ್ನು ಹೊರಗಡೆ ಬಿಡಬೇಕಾಗುತ್ತೆ ಯಾಕಂದರೆ ಅದು ರಿಪೇರಿ ಮಾಡಬೇಕಲ್ಲ ಇನ್ನೂ ಸುಮಾರು ಅರುವತ್ತು ಟಿ ಎಂ ಸಿ ನೀರು ಉಳಿದುತ್ತದೆ ಸೊ ರೈತರಿಗೆ ಯಾವ ಕಾರಣಕ್ಕೂ ಕೂಡ ವ್ಯವಸಾಯಕ್ಕೆ ತೊಂದರೆ ಆಗಲ್ಲ ಗೊತ್ತಾಯ್ತ ಮೊದಲನೇ ಬೆಳೆಗೆ ಅವತ್ತು ತೊಂದರೆ ಇಲ್ಲ ಇನ್ನು ನಾವು ಆಗಸ್ಟ್ ತಿಂಗಳು ಹನ್ನೆರಡನೇ ತಾರೀಕು ಇವತ್ತಿರೋದು ಹದಿಮೂರನೇ ತಾರೀಕು ಇವತ್ತು ಅಕ್ಟೋಬರ್ ಹದಿಮೂರನೇ ತಾರೀಕು ಇನ್ನೂ ಸೆಪ್ಟೆಂಬರ್ ಅಕ್ಟೋಬರ್ವರೆಗೂ ಕೂಡ ಮಳೆ ಇದೆ ನೀರು ತುಂಬತಕ್ಕಂಥ ಸಾಧ್ಯತೆ ಇದೆ ಗೊತ್ತಾಯ್ತ ನಾವು ತುಂಬ್ತದೆ ಅಂತಕ್ಕಂಥ ಓಪ್ ಸಿಟ್ಟಣ ಮಳೆ ಬರ್ತಾ ಇದೆ ಯಾಕಂದರೆ ಹವಾಮಾನ ಮುನ್ಸೂಚನೆ ಪ್ರಕಾರ ಆಗಸ್ಟ್ ಹದಿನೈದಾದ ಮೇಲೆ ಮತ್ತೆ ಮಳೆ ಬರ್ತದೆ ಅಂತಕ್ಕಂಥ ನಿರೀಕ್ಷೆ ಇದೆ ಅದರಿಂದ ಎಷ್ಟು ನೀರು ಹೋಗಿರ್ತದೆ ನದಿಗೆ ಅಷ್ಟು ನೀರು ಮತ್ತೆ ತುಂಗಭದ್ರಾ ಡ್ಯಾಮ್ಗೆ ತುಂಬಿಕೊಳ್ತಕ್ಕಂಥ ಸಾಧ್ಯತೆ ಇರ್ತದೆ ನನ್ನ ಪ್ರಕಾರ ನಾನು ಹವಾಮಾನ ಮುನ್ಸೂಚನೆ ಪ್ರಕಾರ ರೈತರಿಗೆ ಯಾವ ರೀತಿಯಲ್ಲೂ ಕೂಡ ತೊಂದರೆ ಆಗಬಾರ್ದಾಗಿ ನೋಡ್ಕೊಂಡು ಮತ್ತೆ ಈಗಾಗಲೇ ನಮ್ಮ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ ಎಲ್ಲ ಡ್ಯಾಮ್ಗಳು ಇದು ಹಳೆ ಡ್ಯಾಮು ಸಿಕ್ಸ್ಟಿ ಫೈವ್ ಇಯರ್ಸ್ ಐವತ್ತ ಮೂರನೇ ಇಸ್ವಿನಲ್ಲಿ ಕಂಪ್ಲೀಟ್ ಆದ್ದು ಇದು ನಲವತ್ತೆಂಟನೇ ಇಸ್ವಿನಲ್ಲಿ ಶುರುವಾಗಿ ಐವತ್ತ ಎರಡು ಐವತ್ತ್ ಮೂರನೇ ಇಸ್ವಿನಲ್ಲಿ ಕಂಪ್ಲೀಟ್ ಆದದ್ದು ಅವತ್ತಿನಿಂದ ಏನೂ ಆಗಿರಲಿಲ್ಲ ತೊಂದರೆ ಆಗಿರಲಿಲ್ಲ ಇವತ್ತು ತೊಂದರೆ ಆಗಿದೆ ಹಾಂ ಅಲ್ಲ ಚೈನ್ ಕಟ್ ಆಗಿತ್ತು ಹಿಂಗೆ ಈ ತರ ಈ ತರ ನೀರು ಆಯ್ತು ನಾನು ಯಾರ ಮೇಲೂ ಗೂಬೆ ಕುಳಿಸಕ್ ಹೋಗಲ್ಲ ಅವರು ಗೂಬೆ ಕುಳಿಸ್ತಕ್ಕಂಥದ್ದೇ ಒಂದು ಕೆಲಸ ಅವ್ರಿಗೆ ಕಸುಬು ಪಾಪ ನಾನು ಯಾರ ಮೇಲೂ ಗೂಬೆ ಕುಳುಸಕ್ ಹೋಗಲ್ಲ ರೈತರ ಪರ ನಾವು ರೈತರು ಪರ ಇದ್ದೀವಿ ರೈತರು ತೊಂದರೆ ಆಗದ ರೀತಿ ನೋಡ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಿದ್ದಾರ